400-500 ರೂಪಾಯಿ ಬಸ್ಸು. ಅದೇ ಬೆಳಗಾವಿಯಿಂದ ಗುಲ್ಬರ್ಗದಿಂದ ಬರ್ಬೇಕಾದ್ರೆ 1200, 1300 ರೂಪಾಯಿ ಬಸ್ ಚಾರ್ಜ್. ಬೆಂಗಳೂರಿಂದ ಎಲ್ಲರೂ ಅಕ್ಕಪಕ್ಕ ಓಡಾಡಬೇಕಾದ್ರೆ 100 ರೂಪಾಯಿ ಬಸ್ಸು. ತಿಂಗಳಿಗೆ ಎರಡೇ ಸತಿ ಓಡಾಡಿ, ಕೆಲ್ಸಕ್ಕೆ ಹೋದವರು 20 ದಿನ ಓಡಾಡಿ, ನಿಮಗೆ ಕನಿಷ್ಠ 2,000 ರಿಂದ 3,000 ರೂಪಾಯಿ ಒಂದು ಹೆಣ್ಮಕ್ಳಿಗೆ ಈ ಶಕ್ತಿ ಯೋಜನೆ ಅಡಿಯಲ್ಲಿ ಉಳಿತದೆ. ಈ ಅಕ್ಕಿ 10 ಕೆಜಿ ಅಕ್ಕಿ 200 ಯೂನಿಟ್ ಕರೆಂಟ್ಗೆ 1,500 ರೂಪಾಯಿವರೆಗೂ ಕೂಡ ನಿಮಗೆ ಉಳಿತದೆ. ಇದಲ್ಲದೆ ನನ್ನ ತಾಯಿಂದಿರು ಮಕ್ಕಳ ವಿದ್ಯಾಭ್ಯಾಸ, ಗ್ಯಾಸು 450 ರೂಪಾಯಿ ಇದ್ದಿದ್ದು 1300 ರೂಪಾಯಿ ಆಗೋಯ್ತು. ಎಲ್ಲ ಬೆಲೆಗಳು, ಎಲ್ಲ ಎಣ್ಣೆ 90 ರೂಪಾಯಿ ಇದ್ದಿದ್ದು 200 ರೂಪಾಯಿ ಆಗೋಯ್ತು. ಎಲ್ಲ ಬೆಲೆಗಳು, ಪದಾರ್ಥಗಳೆಲ್ಲ ಜಾಸ್ತಿ ಆಗೋಯ್ತು. ಏನ್ ಮಾಡ್ಬೇಕು? ಆರ್ಥಿಕವಾದ ಶಕ್ತಿ ತುಂಬಬೇಕು ಆ ತಾಯಂದಿರಿಗೆ. ಇವತ್ತು ಇಂದಿರಾ ಗಾಂಧಿಯವರ ಕಾಲದಲ್ಲಿ ಬ್ಯಾಂಕಿನ ರಾಷ್ಟ್ರೀಕರಣ ಆಯಿತು. ಈಗ ನಾವು ಹೆಣ್ಣು ಮಕ್ಕಳಿಗೆ ಶ್ರೀಶಕ್ತಿ ಸಂಘಗಳನ್ನ ಪ್ರಾರಂಭ ಮಾಡಿಸ್ತು. ನಿಮ್ ನಿಮ್ಮಲ್ಲೇ ಬಡ್ಡಿ ತೆಗೆದುಕೊಂಡು, ನಿಮ್ ನಿಮ್ಮಲ್ಲೇ ಸಂಘಟನೆ ಮಾಡಿಕೊಂಡು, ನಿಮ್ ನಿಮ್ಮಲ್ಲೇ ಬದುಕಿ ಅಂತೇಳಿ. ಆದರೆ ಮುಂದಕ್ಕೆ ಇನ್ನೊಂದು ಹೆಜ್ಜೆ ಹೋಗಿ ನಿಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು, ನನ್ನ ತಾಯಂದಿರ ಮೇಲೆ ವಿಶ್ವಾಸವಿಟ್ಟು, ಹೆಣ್ಣು ಕುಟುಂಬದ ಕಣ್ಣು ತೀರ್ಮಾನ ಮಾಡಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ದರಿದ್ರ ಲಕ್ಷ್ಮಿ ಹೋಗ್ಬೇಕು, ಸಂಕಟ ಲಕ್ಷ್ಮಿ ಹೋಗ್ಬೇಕು, ಎಲ್ಲ ಲಕ್ಷ್ಮಿಗಳನ್ನ ದೂರ ಹೋಗಿ ನಿಮ್ಮ ಮನೆ ಬೆಳಕನ್ನ ತುಂಬಬೇಕು, ಭಾಗ್ಯ ಆಗ್ಬೇಕು ನಿಮ್ಗೆ ಅಂತೇಳಿ ಈ ಗೃಹಲಕ್ಷ್ಮಿ ಯೋಜನೆಯನ್ನು ತಂದು 1,10,00,000 ಮಹಿಳೆಯರಿಗೆ ಇವತ್ತು ನೇರವಾಗಿ ಯಾರಿಗೂ ಕೂಡ 1 ರೂಪಾಯಿ ಲಂಚ ಕೊಡದೆ ನಿಮ್ಮ ಅಕೌಂಟ್ಗೆ ಹಾಕುವಂತ ಒಂದು ತೀರ್ಮಾನ ಇಡೀ ರಾಷ್ಟ್ರದಲ್ಲಿ ಒಂದು ಇತಿಹಾಸ, ಇಡೀ ರಾಷ್ಟ್ರದಲ್ಲಿ ಒಂದು ಇತಿಹಾಸ. ಇವತ್ತು ನನ್ನ ತಾಯಿಂದಿರು ಎಲ್ಲ ಇಷ್ಟು ಸಮೃದ್ಧಿಯಿಂದ ಬಂದರು. ಆ ಹೆಣ್ಮಗಳು ಹೇಳ್ತಾ ಇದ್ಲು, ನನ್ನ ಮಕ್ಕಳು ಫೀಸ್ ಕಟ್ತಾ ಇದ್ದೀನಿ ಅಂತ. ಯಾರೇ ಒಂದು ಬಡವರು ಅವ್ರಿಗೆ ಆಸೆ, ನಾನು ಬೆಂಗಳೂರಿಗೆ ಬಂದವನು, ಒಳ್ಳೆ ಶಾಲೆಗೆ ಸೇರಿಸ್ಬೇಕು ಅಂತೇಳಿ ನಮ್ಮ ಅಪ್ಪ ಅಮ್ಮ ನನ್ನ ಬೆಂಗಳೂರು ಬಂದು ಸೇರಿಸಿದ್ರು. ಇಲ್ಲ ನಾನು ಹಳ್ಳಿಲೇ ಇರ್ತಿದ್ದೆ. ನಾನು ಅಷ್ಟೋ ಇಷ್ಟೋ ವಿದ್ಯಾವಂತನಾದಕ್ಕೆ ಇವತ್ತು ಬಂದು ನಿಮ್ಮ ಎದುರುಗಡೆ ಇಷ್ಟು ಮಾತಾಡೋಂಥ ಶಕ್ತಿ. ಇವತ್ತು ನನ್ನ ಅಧ್ಯಕ್ಷತೆಯಲ್ಲಿ ಈ ರಾಜ್ಯದಲ್ಲಿ ಒಂದು ಸಮಿತಿ ರಚನೆಯನ್ನ ಮಾಡಿದ್ದೇವೆ. ನಾನು, ಮಧು ಬಂಗಾರಪ್ಪನವರು, ನಮ್ಮ ಡಾಕ್ಟರ್ ಸುಧಾಕರ್ ಅವರು, ಪ್ರಿಯಾಂಕ್ ಖರ್ಗೆ ಅವರು, MB ಪಾಟೀಲ್ರವರು, ನಾವೆಲ್ಲ ಸೇರಿ ಗ್ರಾಮೀಣ ಪ್ರದೇಶದಲ್ಲಿ 2-3 ಪಂಚಾಯತಿಗಳಲ್ಲಿ ಒಂದೊಂದು ಪಂಚಾಯತಿ ಸೇರಿಸಿ ಒಳ್ಳೆ ಕರ್ನಾಟಕ ಪಬ್ಲಿಕ್ ಸ್ಕೂಲು, CSR ಮಾದರಿಯಲ್ಲಿ ಶಾಲೆಗಳು, ಒಂದೊಂದು ಶಾಲೆಗೆ 5 ಕೋಟಿಗೂ ಹೆಚ್ಚು ರೂಪಾಯಿ ಬಂಡವಾಳ ಹಾಕಿ ನಮ್ಮ ಮಕ್ಕಳನ್ನ ಬೆಂಗಳೂರಿನಲ್ಲಿ ಸಿಕ್ಕುವಂತ ವಿದ್ಯಾಭ್ಯಾಸ, shivamogga ದಲ್ಲಿ ಸಿಕ್ಕುವಂತ ವಿದ್ಯಾಭ್ಯಾಸ, ಅದೇ ವಿದ್ಯಾಭ್ಯಾಸವನ್ನು ನಮ್ಮ ಹಳ್ಳಿ ಮಕ್ಕಳಿಗೆ ಸಿಗಬೇಕು ಅಂತೇಳಿ ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ನಾವು ಪ್ರಾರಂಭವನ್ನು ನಾವು ಮಾಡ್ತಾ ಇದ್ದೇವೆ. ಈ ದೇಶಕ್ಕೆ ಒಂದು ಮಾದರಿಯಾದಂಥ ಸರ್ಕಾರದಲ್ಲಿ ಹಣ ಇಲ್ಲದೆ CSR ಫಂಡ್ನಿಂದ ಬೇರೆ ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಅನ್ನ ಸಂಸ್ಥೆಯವರು ಅದನ್ನ ದತ್ತು ತಗೊಳ್ಳೋ ರೀತಿಯಲ್ಲಿ ಇವತ್ತು ಆ ಕಾರ್ಯಕ್ರಮವನ್ನು ನಾವು ರೂಪಿಸಿದ್ದೇವೆ. ಇವತ್ತು ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ ಬಡ ರೈತರ ಮಕ್ಕಳಿಗೆ, ಒಬ್ಬ ಡ್ರೈವರ್ ಇರ್ಬೋದು, ಒಬ್ಬ ಕಾರ್ಮಿಕರು ಇರ್ಬೋದು, ಈ ದೇಶಕ್ಕೆ ಆಧಾರ ಸ್ತಂಭ ಒಬ್ಬ ಕೃಷಿಕ, ಒಬ್ಬ ಸೈನಿಕ, ಒಬ್ಬ ಕಾರ್ಮಿಕ, ಒಬ್ಬ ಶಿಕ್ಷಕ, ಈ 4 ಜನ ಈ ದೇಶಕ್ಕೆ ಆಧಾರ ಸ್ತಂಭ. ಇವತ್ತು ಅವರೆಲ್ಲ ಎಷ್ಟು ಆಸೆ ಅಂದ್ರೆ, ಒಬ್ಬ ಕಾರ್ಮಿಕರ ಮಗನ್ಗೆ, ಒಬ್ಬ ಡ್ರೈವರ್ ಮಗನ್ಗೆ, ಒಬ್ಬ ಕೂಲಿ ಮಗನ್ಗೆ ನನಗೆ ಸಿಗದೆ ಹೋದಂತ ವಿದ್ಯಾಭ್ಯಾಸ ನನ್ನ ಮಕ್ಕಳಿಗೆ ಸಿಗಬೇಕು ಅನ್ನೋದನ್ನ ಇವತ್ತು ನಾವು ನೋಡಿದ್ದೇವೆ. ಇಲ್ಲಿ ಎಷ್ಟೋ ಜನ ಆಫೀಸರ್ಸ್ಗಳಿದ್ದಾರೆ, ಪಾಪ ಅವ್ರ ತಂದೆ ತಾಯಿಂದಿರು ಕೇಳಿ ಪರಿಸ್ಥಿತಿ, ಊಟಕ್ಕೆ ಕಾಸಿಲ್ಲದೆ, ಫೀಸ್ ಕಟ್ಟಕ್ಕೆ ಶಕ್ತಿ ಇಲ್ಲದೆ ಆ ಮಕ್ಕಳಿಗೆ ಹಸ್ಕೊಂಡು ಇವತ್ತು ವಿದ್ಯಾಭ್ಯಾಸವನ್ನು ಕೊಟ್ಟು ಇವತ್ತು ಅಧಿಕಾರಿಗಳಾಗಿದ್ದಾರೆ. ಯಾರು ಒಂದೇ ದಿನ ಮೇಲಕ್ಕೆ ಹೋಗಕ್ಕೆ ಆಗಿರಲಿಲ್ಲ. ಇದನ್ನು ನೋಡಿ ನಾವು ಇಂಥ ಕಾರ್ಯಕ್ರಮಗಳನ್ನು ನಾವು ತಂದಿದ್ದೇವೆ. ಇದೇ ಭೂಮಿಲಿ ನಾವು ಯುವ ನಿಧಿ ಪ್ರಾರಂಭ ಮಾಡ್ದೋ, ಯುವ ನಿಧಿಯನ್ನು ಪ್ರಾರಂಭ ಮಾಡ್ದೋ. ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ಯುವಕರೆಲ್ಲ ನೀವೆಲ್ಲ ಸೇರಿದ್ರಿ. ನೀವು 3,000 ರೂಪಾಯಿ ನಿಮ್ಮ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಳ್ಳಿಕ್ಕೆ ಕಾಲವನ್ನು 2.5 ವರ್ಷ ಕೊಡೋಂಗೆ 3,000 1,500 ರೂಪಾಯಿ ಕೊಡಬೇಕು ಅಂತೇಳಿ. ಹಂಗಂತ ಅಲ್ಲಿಗೆ ಆಗ್ಬಾರ್ದು. ನೀವು ಉದ್ಯೋಗವನ್ನು ಸೃಷ್ಟಿ ಮಾಡ್ಕೊಳ್ಳೋ ಜೊತೆಗೆ ಮುಂದಿನ ದಿನದಲ್ಲಿ ನಿಮ್ಗೆ ಅನುಭವ ಆದಮೇಲೆ ನೀವು ಕೂಡ ಹತ್ತಾರು ಜನಕ್ಕೆ ಉದ್ಯೋಗಿಗಳೇ ಆಗ್ಬೇಕು, ಉದ್ಯೋಗವನ್ನು ಕೊಡೋಷ್ಟು ಶಕ್ತಿ ನಿಮ್ಗೆ ಸಿಕ್ಬೇಕು ಅನ್ನೋ ದೃಷ್ಟಿಯಿಂದ ಆಯ್ತು ಅನ್ಕೊಂಡಿಸೋಣ, ಉದ್ಯೋಗವನ್ನು ಕೊಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನ ನಾವು ರೂಪಿಸಿದ್ದೇವೆ. ಹಂಗೆ ಈ 5 ಬೆರಳು, ಈ 5 ಗ್ಯಾರಂಟಿಗಳು ಈ ಹಸ್ತಕ್ಕೆ ಶಕ್ತಿ ತುಂಬಿದೆ, ನಿಮ್ಗೆ ಶಕ್ತಿ ತುಂಬಿದೆ. ಈ 5 ಬೆರಳು ಇಲ್ಲ ಅಂದ್ರೆ, ಈ ಕೈ ಗಟ್ಟಿ ಆಗ್ಲಿಲ್ಲ ಅಂದ್ರೆ ನಿಮ್ಮ ಬದುಕು ಕೂಡ ಗಟ್ಟಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕಾಗೋಡು ತಿಮ್ಮಪ್ಪನವ್ರನ್ನ, ಬಂಗಾರಪ್ಪನವ್ರನ್ನ ಈಗ ನಾವು ಸ್ಮರಿಸ್ಕೊಳ್ತಾ ಇದ್ದೇವೆ. ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ದೇವರಾಜ ಅರಸು ಅವರ ಕಾಲದಲ್ಲಿ ಕೊಟ್ಟಂತ ಕಾರ್ಯಕ್ರಮ ಹುಳುನ್ಗೆ ಭೂಮಿ. ನಾನು, ರಾಹುಲ್ ಗಾಂಧಿ ಅವರು, ನಿಮ್ಮ ಮುಖಂಡಗಳೆಲ್ಲ ನಾವೆಲ್ಲ ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇದ್ದೆವು. ಚಿತ್ರದುರ್ಗದ ಒಂದು ಮೊಳಕಾಲ್ಮೂರು ತಾಲೂಕಿನಲ್ಲಿ ಟೀಗೋಸ್ಕರ ಒಂದು ಸಣ್ಣ ಕ್ಯಾಂಟೀನ್ ಹತ್ರ ರಾಹುಲ್ ಗಾಂಧಿ ಅವರು ನಿಲ್ಲಿಸಿದ್ರು. ಒಂದ್ ತಾಯಿ ಹೆಣ್ಮಗಳು ಎರಡು ಸೌತೆಕಾಯಿ ಹಿಡ್ಕೊಂಡ್ಬಂದು ಕೊಟ್ರು. ರಾಹುಲ್ ಗಾಂಧಿ ಅವ್ರು ಕೊಡಕ್ ಬಂದ್ರು, ಕೊಡ್ತಾ ಇದ್ರು. ನಾನು ರಾಹುಲ್ ಗಾಂಧಿ ನಾನು ಕೇಳಿದ್ರು, ಏಂತಕ್ಕೆ ಈ ತಾಯಿ ಸೌತೆಕಾಯಿ ಕೊಡ್ತಾರೆ, ಏನ್ ಮಾತಾಡ್ತಾ ಇದ್ದಾಳೆ ಅಂತ, ಏನ್ ಹೇಳ್ತಾ ಇದ್ದಾರಂತೆ. ಆ ತಾಯಿ ಹೇಳಿದ್ಲು, ಅಪ್ಪ ನಿಮ್ಮಜ್ಜಿ ಇಂದಿರಾ ಗಾಂಧಿ ಕೊಟ್ಟಂತ ಜಮೀನಿದು, ಆ ಜಮೀನಿಂದ ಈ ಸೌತೆಕಾಯಿ ನಾನು ಬೆಳೆದಿದ್ದೀನಿ, ತಗೊಳಪ್ಪ ಅಂತ ಹೇಳಿ ಆ ತಾಯಿ ರಾಹುಲ್ ಗಾಂಧಿ ಅವ್ರಿಗೆ ಕೊಟ್ಟಿದ್ದನ್ನ ಈ ಕಣ್ಣು ನೋಡಿ, ಈ ಕಿವಿ ಕೇಳಿ ಸಾಕ್ಷಿ ಆಯ್ತು. ಮೊನ್ನೆ ಒಂದು 3-4 ತಿಂಗಳಲ್ಲಿ ಆ ತಾಯಿ ವಿಧಿವಶವಾದ್ರು, ವಯಸ್ಸಾಗಿತ್ತು. ಇದು ಈ ದೇಶದ ಇತಿಹಾಸ. ಈ ಊರಿಗೆ ಭೂಮಿ ಇವತ್ತು ಅರಣ್ಯ ಇಲಾಖೆಯಲ್ಲಿ ಕೇಂದ್ರ ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ, ಇವತ್ತು ಪರಿಶಿಷ್ಟ ಪಂಗಡದವ್ರಿಗೆ 25 ವರ್ಷ ಆಗಲಿ 75 ವರ್ಷ ಮೂರನೇ ತಲೆಮಾರಿಗೆ ಭೂಮಿಯನ್ನು ಕೊಡಬೇಕು ಅಂತೇಳಿ ಕಾನೂನನ್ನು ತೆಗೆದುಕೊಂಡು ಬಂದು ನಾನು ಇವತ್ತು ಹೇಳ್ತಾ ಇದ್ದೇನೆ, ಮುಂದಿನ ದಿನದಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿದೆ, ನಾವು ಕೇಂದ್ರ ಸರ್ಕಾರಕ್ಕೆ ಎಲ್ಲರಿಗೂ ಕೂಡ ಎಲ್ಲ ಜಾತಿ ಎಲ್ಲ ವರ್ಗದವರು ಕೂಡ 25 ವರ್ಷ ಮಿತಿಯನ್ನು ಇಟ್ಟು ಎಲ್ಲರಿಗೂ ಕೂಡ ಅರಣ್ಯ ಜಮೀನನ್ನ ಹಕ್ಕನ್ನ ಕೊಡಬೇಕು ಅಂತೇಳಿ ನಾವು ನಿರ್ಣಯವನ್ನು ಮಾಡಿ ಕಳಿಸುವಂತ ಒಂದು ತೀರ್ಮಾನವನ್ನು ನಾವು ಬದ್ಧರಾಗಿದ್ದೇವೆ.